Welcome back. ನಾಳೆ ನಡೆಯುವ ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಿಜೆಪಿಗರೇ ಮತ ಹಾಕ್ತಾರೆ ಅಂತ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಚಿವ shivaraj tangadagi. ಎಸ್, ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಿಜೆಪಿಗರೇ ಮತ ಹಾಕ್ತಾರೆ ಎಂಬ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರು ಮತ ಹಾಕ್ತಾರೆ ಬರ್ತಾರೆ ಅಂತ ಹೆಸರನ್ನ ಹೇಳೋದಕ್ಕಾಗಲ್ಲ, ಬಟ್ ಬಿಜೆಪಿಗರೇ ಕಾಂಗ್ರೆಸ್ಗೆ ಮತವನ್ನ ಹಾಕ್ತಾರೆ. ಇದೇ 27ರಂದು ನಾವು ಯಾರನ್ನ ಸೆಳೆಯುತ್ತೇವೆ ಅಂತ ಗೊತ್ತಾಗುತ್ತೆ. ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಯಲ್ಲಿ ಮೂವರು ಅಭ್ಯರ್ಥಿಗಳು ಕೂಡ ಗೆದ್ದೇ ಗೆಲ್ತಾರೆ ಅಂತ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರನ್ನ ಸೆಳಿಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಅವ್ರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಆ ರೀತಿ ಆಗೋದಿಲ್ಲ. ನಮಗೇನೆ ಬಿಜೆಪಿಯವರು ಮತ ಹಾಕ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಯಲ್ಲಿ ಮೂವರು ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ ಅಂತ ಹೇಳಿದ್ದಾರೆ ಸಚಿವ shivaraj tangadagi.
ಈಗ ಒಂದು BJPಯವರಿಗೆ ಮತ್ತು JDSನವ್ರಿಗೆ ಮೈತ್ರಿ ಅಭ್ಯರ್ಥಿಯನ್ನು ಹಾಕ್ಯಾರ. ನಾಳೆ 27ನೇ ತಾರೀಕಿಗೆ ಚುನಾವಣೆ ಇದೆ, ನೋಡೋಣ. ಈಗ ಅವ್ರ ತಲೆಗೇನಿದೆ, ಯಾರ್ದಾದ್ರೂ ಅಭ್ಯರ್ಥಿಗಳ ಬಂದು ಬೇರೆ ನಮ್ಮ ಪಾರ್ಟಿಯಿಂದ ಯಾರನ್ನು ಹಾಕ್ಯಬೇಕಂತ ಅವ್ರ ತಲೆಗಿದೆ. ಹಂಗಾಗಕ್ಕೆ ಸಾಧ್ಯ ಇಲ್ಲ. ನಾವೇ BJPಯವ್ರಿಗೆ ಯಾರು ಬಂದು ಹಾಕ್ತಾರೋ ಅವ್ರಿಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಅದಕ್ಕಿಂತ ಕಮ್ಮಿ ಮತಗಳು ಆಗ್ತವೆ ಎರಡನೇ ಅಭ್ಯರ್ಥಿಗೆ.
ಅಂದ್ರೆ BJP ಶಾಸಕರ ಆಗ್ಬೋದಾ ಸರ್? ಎಷ್ಟೇ ಸರ್?
ಅದು ನೋಡೋಣ. ನಾವು ನಿಶ್ಚಿತವಾಗಲೂ ನಮ್ಮ ಲೆಕ್ಕಾಚಾರ ನಾವೇನೋ ಇಟ್ಕೊಂಡಿವಿ, ಯಾರ್ಯಾರು ಬರ್ತಾರಂತ ನಾನು ಹೆಸರು ಹೇಳೋಕ್ಕೆ ಇಷ್ಟಪಡೋಂಗಿಲ್ಲ. ಬರ್ತೈತೆ. ನಮ್ಮ ಮೂರಕ್ಕೆ ಮೂರು ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ, ಅದ್ರಾಗೇನು ಎರಡು ಮಾತಿಲ್ಲ.
ಸರ್, ಅದ್ರ ಜೊತೆಗೆ
ಸರಿ, ಈಗ ಯಾರ್ಯಾರನ್ನ ಸೆಳಿತೀವಿ, ಏನೇನು ಮಾಡ್ತೀವಿ ಅನ್ನೋದನ್ನು ಇವತ್ತು ಗೊತ್ತಾಗಲ್ಲ, 27ನೇ ತಾರೀಕಿಗೆ ಹೇಳ್ತೀವಿ.
ಒಟ್ಟು ಕಾಂಗ್ರೆಸ್ BJP ಶಾಸಕ
ನಿಶ್ಚಿತವಾಗಲೂ ನಾವು ಮೂರು ಅಭ್ಯರ್ಥಿಗಳನ್ನು ಗೆದ್ದೇ ಗೆಲ್ತಾರ, ಗೆಲ್ಲೋದ್ರೊಳಗೆ ಸಂಶಯ ಇಲ್ಲ.
ಮೈತ್ರಿ ಸೋಲಾಗತ್ತೆ.
ಮೈತ್ರಿಗೆ ಸೋಲಾಗತ್ತ. ಮೊನ್ನೆ ಶಿಕ್ಷಕರ ಚುನಾವಣೆಯನ್ನು ನೋಡಿದ್ರಿ, ಇಬ್ಬರು ಮೈತ್ರಿ ಆದರು. ರಿಸಲ್ಟ್ ಏನು ಬಂತು? 1000 ಲೀಡ್ನ್ಯಾಗ, 1000ಕ್ಕಿಂತ 1500 ಲೀಡ್ನ್ಯಾಗ ನಮ್ಮ ಪುಟ್ಟಣ್ಣ ಗೆದ್ದರು. ಅದೇ ರೀತಿ ಮುಂದೆ ಈಗ ಅವ್ರದ್ದು ಪರಿಸ್ಥಿತಿ ಡೌನ್ಫಾಲ್ ಸ್ಟಾರ್ಟ್ ಆಗಿದೆ BJP ಅವ್ರದ್ದು. MP ಚುನಾವಣೆ ಅನ್ನೋದ್ರಾಗೆ ಪೂರ್ಣ ಪ್ರಮಾಣ downfall Karnataka.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.